ಅಂತೂ ಇಂತೂ ಅಮ್ಮ ಮನೆಗೆ ಬಂದ್ವಿ. ಮತ್ತೆ ಹೋಗಿ ಬರೋದು ಬರೀ ಇದೇ ಆಗ್ತಾ ಇದೆ. ಚಿಂಟಣ್ಣ ಹೆಂಗಿದ್ದೀರಣ್ಣ ಈಗ?
ಆಗಿದ್ದೀನಮ್ಮ.
ಹಾ, ಇನ್ನೊಂದ್ಸರಿ ಹೋಗಿ ಹೊಡ್ಸ್ಕೊಂಬ ಮಗನೇ.
ಸೂಪರ್ ನನ್ನ ಮೊಮ್ಮಗ. ಅಯ್ಯೋ ಬಿಡು ತಾಯಿ, ಹೇಳ್ದೆ ನಾನು ಪಾಪ ಏನ್ ಮಾಡಕ್ ಆಗಲ್ಲ, ಅದು ದಡ್ಡದು ನಮ್ಮಂಗೆ ಹೇಳ್ತದೆ. ಅಷ್ಟೊಂದು ಬುದ್ಧಿ ಬೇಕು ನಮ್ಮಂಗೆ.
ಹಾಯ್ ಚೆರಿಮಾ.
ಚಾರ್ಜರ್ ಇದೆ, ಎತ್ಕೊಡ್ತೀಯಾ?
ಪಾಪ
ಚಾರ್ಜರ್ ಹೋಗಿದೆ ದೈಸು.
ಮೆದು ಏನು ಮಾಡಕ್ಕಾಗಲ್ಲ, ಹೇಳಿದೀನಿ ಬಿಡವ ಸಾಕು.
ಚೇ
ತಾಯಿ
ಇಲ್ಲಿ
ಅಡುಗೆ ಆಯ್ತು. ಏನದು?
ನಿಂಗಲ್ಲ ಇದು, ಪಾರ್ಥಂಗೆ ಮತ್ತೆ ಮಮ್ಮಿಗೆ ಅವ್ರಿಗೆ.
ಏನು?
ನಿಮ್ಮ ಹೋಗು ಅಲ್ಲ, ನಿಮ್ಮ ಹೋಗು ಅಲ್ಲ ಅದು, ನಿಮ್ಮ ಅಜ್ಜಿನೂ ತಿನ್ನಲ್ಲ ಅದು.
ಗೋಬಿ ಮಂಜೂರಿ, ಗೋಬಿ ಮಂಚೂರಿ
ಹೂಕೋಸದು ನೀನು ತಿನ್ನಲ್ಲ ಬಿಡು.
ಹೊಡ್ದಿದ ತಕ್ಷಣ ರಕ್ತ ಬರ್ತಾ ಇತ್ತು ಇಲ್ಲಿ ಮೂಗಲ್ಲಿ.
ಕೊಡೋದಿಲ್ಲ.
ಅದಕ್ಕೆ ನಾನು ಅಲ್ಲಿ ಕತ್ಕೊಂಡು ಸುಮ್ಮನೆ ಇದ್ದೆ.
ಹ್ಞೂ,
ನಮ್ಮಪ್ಪ ಹೊರಿತು ಹಂಗೆ.
ತೋರ್ಸಲ್ಲ ಅವಳಿಗೆ ಬಟ್ಟೆ ಅಲ್ಲ, ಅವಳಿಗೆ ಬಟ್ಟೆ ಥರ ಕೇಳಿದ್ರಲ್ಲ.
ಏನಿಲ್ಲ, ಅಲ್ಲಿ ಹಾಕೊಂಡವಳೆ ಚೆನ್ನಾಗದ್ ನೋಡಿ.
ಹಾಂ,
ಏನಿಲ್ಲ, ಸೂಪರ್. ಬೆಳಿಗ್ಗೆ ಸ್ನಾನ ಮಾಡಿ ತಗೊಂಡು ಹೋಗವ.
ಏನಿದ?
ಇದನ್ನು ಎತ್ತಿಟ್ಬಿಡ, ಒಳಗೆ ಮಡ್ಕವ ಬ್ಯಾಗ್ ಒಳಗೆ.
ನಮ್ಮ ಚೈತು is coming coming.
ಕೈಗಾಲ್ ಮುಖ ತೊಳ್ಕೊಬರ್ತೀನಿ.
ನನ್ನ ಮನೇಲಿ ಏನೂ ಮಾತಾಡಿಲ್ಲ, ಬರೀ ವಿಡಿಯೋ ಮಾಡಿಲ್ಲ, ಎಂಥದ್ದು ಇಲ್ಲ ಮಗಳು. ಸರಿ, ಹಿಂದೆ ಓಡಾಡೋದ ಹೋಗಿದೆ ಮಗಳು ಒದ್ದೆ.
ಒದ್ದೆ ಹೋಗಿದೆ ಹೋಗಿದೆ.
ನೋಡಲ್ಲಿ ಗೋಬಿ ಮಂಚೂರಿ ಎಲ್ಲರೂ ತಿನ್ನೋಣ ಬಂದ್ರು, ಗೋಬಿ ತಿನ್ನೋಣ.
ಗೋಬಿ ಗೋಬಿ ಗೋಬಿ.
ಏನು ಮಾಡಿದ್ರಿ ಇವಾಗ ಇಷ್ಟೊಂದು ಪಾತ್ರೆಗಳು ಜೋಡಿಸಿದಿರಲ್ಲ?
ನೋಡಿ ಒಂದ್ ಕಡೆಯಿಂದ ಬೇಯ್ತಾವ ಇದೆ ಒಬ್ಬಟ್ಟು ಸಾಂಬಾರು.
ಒಬ್ಬಟ್ಟು ಸಾರು ಮಾಡ್ತಿದ್ದೀರಾ?
ಏ, ಇವತ್ತೇ ಪಲ್ಯ ಎಲ್ಲ ಮಾಡಿದ್ರಿ, ಯಾರು ತಿಂತಾರೆ?
ಅಮ್ಮ ಇವಾಗಲೇ ಮಾಡೋಣ ಅಂದ್ರು.
ಅಯ್ಯೋ,
ಕಾಯಿ ಹಾಲು.
ಅವ್ರು ಎಲೆಕೋಸ್ ಪಲ್ಯನೂ ಮಾಡೋಣ ಅಂದ್ರು, ಇಲ್ಲ ಸಾಕು ಒಂದ್ ಪಲ್ಯ ಅಂದ್ಬಿಟ್ಟು ಬರೀ ಬೀನ್ಸ್ ಪಲ್ಯ ಮಾಡಿದ್ವಿ.
ಪಾಯಸ,
ಇದು ಒಬ್ಬಟ್ಟಿಗೆ ಕಾಯಿ ಅಲ್ಲ.
ಎಲ್ಲಿ ಕಾಯಿ ಹಾಲು?
ಕಾಯಿ ಹಾಲ, ಕೋಸಂಬರಿನೂ ನೆನ್ಸಿದ್ದೀರಾ?
ಬೇಳೆ ಸಾಂಬಾರು.
ಸ್ವಲ್ಪನೇ ಸ್ವಲ್ಪನೇ.
ಓ ದೇವಡಾ, ಏನು ನೀವು ಅತ್ತೆ ಸೊಸೆ ಇಬ್ರು, ಅತ್ತೆ ಸೊಸೆ ಇಬ್ರು ಸೇರ್ಕೊಂಡು ಏನೋ ನಾವು ಮಾಡ್ತಾವ್ರಪ್ಪ, ಆಗ್ತಾ ಇಲ್ಲ ನಮ್ಮ ಕೈಲಿ.
ಇಲ್ಲೂ ಏನಾಯ್ತು? ಇನ್ನೂ ಒಬ್ಬಟ್ಟು ಮಾಡಿಲ್ಲ.
ಅತ್ತೆ ಸೊಸೆದು ಇಬ್ರದ್ದು ನೋಡೋಕ್ಕಾಯ್ತಾ ಇಲ್ಲ, ಟಾರ್ಚರ್ ಆಯ್ತಾಯ್ತು ತಿನ್ನೋದ್ರಲ್ಲಿ, ತಿನ್ನೋ ಟಾರ್ಚರ್ ಹೆವಿ ಆಯಿತು.
ಲಾಸ್ಟ್ ವ್ಲಾಗ್ ಏನು ನೋಡಿದ್ವಿ ಫ್ರೆಂಡ್ಸ್, ಶುಕ್ರವಾರ ನಾವು ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೆಲ್ಲ, ಅಲ್ಲಿಂದ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಶುಕ್ರವಾರ, ಶನಿವಾರ, ಭಾನುವಾರ 3 ದಿನದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಏನು ಶೇರ್ ತೊಗೊಂಡಿದ್ದೆ ಅದನ್ನು ಕಂಪ್ಲೀಟ್ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಚೈತನ್ಯನ ಶುಕ್ರವಾರ ಬೆಳಗ್ಗೆ ಹೇಳಿದ್ದೆ, ಅವಳದು ಟ್ರಿಪ್ ಇದೆ, ಸ್ಕೂಲ್ ಟ್ರಿಪ್ ಇದೆ ಅಂತ ಹೇಳಿ. ಚೈತು ಸ್ಕೂಲ್ ಟ್ರಿಪ್ ಹೋಗಿದ್ಲು, ಹಾಗಾಗಿ ಮತ್ತೆ ಸ್ಕೂಲಿಂದ ರಿಟರ್ನ್ ಕರ್ಕೊಂಬರ್ಬೇಕಾಗಿರೋದು 6:30ಆಗಿತ್ತು. ಅದಕ್ಕೆ ನಾನು ಮನೆಗೆ ಹೊರಟಿದ್ದೆ. ಮನೆಗೆ ಹೋಗಿ ನಾನು ಬರುವಷ್ಟರಲ್ಲಿ ಚೈತನ್ಯನ ಕರ್ಕೊಂಡು ಅವಳು ಸ್ವಲ್ಪ ಫ್ರೆಶ್ ಅಪ್ ಆಗಿ ಎಲ್ಲ ಬರೋಷ್ಟರಲ್ಲಿ ಅಮ್ಮ ಮನೇಲಿ ಇಷ್ಟೆಲ್ಲ ಅಡುಗೆ ಎಲ್ಲ ರೆಡಿಯಾಗಿತ್ತು. ನೀವು ಆಲ್ರೆಡಿ ನೋಡಿದ್ರಲ್ಲ ಏನೇನೆಲ್ಲ ಮಾಡಿದರು ಅಂತ, ಅದನ್ನೇ ಇಲ್ಲಿ ಮಾತಾಡ್ತಾ ಇದ್ವಿ. ಜೊತೆಗೆ ಶುಕ್ರವಾರ ಸಂಜೆ ನಾನು ಮನೆಗೆ ಹೋಗೋಕ್ಕೂ ಮುಂಚಿತವಾಗಿ ಒಂದು ವಿಚಾರ ನಡೀತು. ಚಿಂಟು ಮೇಲೆ ಕೋಪ ಮಾಡ್ಕೊಂಡು ಹೋಗಿದ್ದೆ ನಾನು.
ಅದಕ್ಕೆ ಬಂದಿದ್ದ ತಕ್ಷಣ ನಾನು ಚಿಂಟುನ ಮಾತಾಡಿಸಿದ್ದು. ಜೊತೆಗೆ ಸ್ವಲ್ಪ ಗೋಬಿ ಮಂಚೂರಿನೂ ಕೂಡ ತೊಗೊಬಂದಿದ್ದೆ, ಏಕೆಂದರೆ ಅವ್ನು ಸ್ವಲ್ಪ ಹ್ಯಾಪಿಯಾಗಿರಲಿ ಅಂತ. ಏಕೆಂದರೆ ಅಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ, ನಿಮಗೆಲ್ಲರೂ ನೋಡಿರ್ತೀರ, ನನ್ನ ಹಳೆ ವ್ಯೂವರ್ಸ್ ಗೊತ್ತಿರುತ್ತೆ. ಅಲ್ಲಿ ಪಾರ್ಥ ಮತ್ತು ಚಿಂಟು ಇಬ್ಬರು ಆಟಾಡೋಕ್ಕೆ ಹೋದಾಗ ಚಿಂಟುಗಿಂತ ದೊಡ್ಡ ಹುಡುಗ ಚಿಂಟು ಜೊತೆ ಆಟಾಡೋಕ್ಕೆ ಬಂದಿದ್ದಾರೆ. ಆನಂತರ ಚಿಂಟುನ ಫೈಟಿಂಗ್ ಮಾಡೋಣ ಅಂತ ಬಾ ಕರೆದಿದ್ದಾರೆ. ಬಟ್ ಚಿಂಟು ಅವನು ಹೋಗಿಲ್ಲ, ನನಗೆ ನಾವು ಬರೋದಿಲ್ಲಪ್ಪ, ನಮ್ಮ ಮನೇಲಿ ಬೈತಾರೆ, ಫೈಟಿಂಗ್ ಎಲ್ಲ ನಾವು ಮಾಡಲ್ಲ ಅಂತ, ನೀನು ಪುಕ್ಲ ಹೆದ್ರುಕೊಳ್ತೀಯ ಹಾಗೆ ಹೀಗೆ ಅಂತ ಹೇಳಿ ಏನೋ ಮಾತು ಮಾತಾಡ್ತಾ ಚಿಂಟು ಮೂಗಿಗೆ ಸರಿಯಾಗಿ ಹೊಡೆದಿದ್ರು. ಮೂಗಲ್ಲಿ ಫುಲ್ ಬ್ಲೀಡಿಂಗ್ ಆಗಿತ್ತು, ಸಂಜೆ ಆಗಿತ್ತು. ಹಾಗಾಗಿ ಸ್ವಲ್ಪ ಆ ಒಂದು ವಿಚಾರಕ್ಕೆ ಚಿಂಟುಗೆ ಬೈದಿದ್ದೆ. ಆ ಥರದ್ದು ಏನಾದರೂ ಆದಾಗ ಅಮ್ಮ ಅಂತ ಕರಿಬೇಕು, ಇಲ್ಲಾಂದರೆ ಮನೆಗೆ ಬಂದುಬಿಡಬೇಕು, ಅಂಥವ್ರ ಹತ್ರ ಇರಬಾರ್ದು, ಕೆಲವೊಬ್ಬರು ಬೇಕು ಅಂತಲೇ ಮಾಡ್ತಾರೆ ಅಂತ. ನಮ್ಮ ಮಕ್ಕಳು ಒಳ್ಳೆಯವರಿದ್ರು, ಬಟ್ ಬೇರೆಯವ್ರು ಒಳ್ಳೆಯವರಾಗಿರೋದಿಲ್ವಲ್ಲ, ಅಂಥವ್ರ ಹತ್ರ ಹೇಗಿರಬೇಕು ಅಂತ ಮಕ್ಕಳಿಗೆ ಹೇಳ್ಕೊಡೋದು ತುಂಬ ಕಷ್ಟ ಆಗಿದೆ.
ಆಡ್ತೀನಿ ಬಿಡಪ್ಪ ನಾನು. ನನ್ನ ಕೈಲಿ ಅಲ್ಲಿ ಪಾರ್ಕಿಲ್ ಆಟಾಡೋಣ, ಬಾರವ, ಪಾರ್ಕಿಲ್ ಆಟಾಡೋಣ. ಅಯ್ಯೋ ಬರ, ಪಾರ್ಕಿಲ್ ಆಟ ಆಡ್ತೀವಿ.
ವಾ.
ಬಾಯ್ ಮಾಡ್ಬಿಡು ಮಾಮೂಲಿ. ಪಾರ್ಕಿಲ್ ಹೋಗೋಣ, ಆಟ ಆಡೋಣ ಜಾರ ಬಂಡಿ.
ಬಾಯಾ? ಇಲ್ಲಿ ನೋಡು, ಪಾರ್ಕಲ್ಲಿ ಆಟ ಆಡೋಣ ಅಂದ್ರೆ ಬರ್ತಾ ಇಲ್ಲ.
ಹಾ, ಪಾರ್ಕಿಲ್ ಆಟಾಡೋಣ ಜಾರ ಬಂಡಿ.
ಪಾರ್ಕಲ್ಲಿ ಆಟ ಆಡೋಣ ಅಂದ್ರೆ ಹ್ಞೂ ಆಯ್ತು ಅಂತಲ್ಲಿ ಅಮ್ಮನ ಕೈಯಲ್ಲಿ.
ನಡಿಯೋ, ಪಾರ್ಕಿಲ್ ಆಟಾಡೋಣ ಜಾರ ಬಂಡಿ ಆಡ್ತೀಯ ನೀನು?
ಆ.
ಉಯ್ಯಾಲೆ ಎಲ್ಲ ಬೇಕಾ? ಹ್ಞೂ, ನಡಿ ಉಯ್ಯಾಲೆ ಮಾಮೂಲಿ ಬಾಯ್.
ಸುಮ್ಮನೆ ಬಟ್ಟೆ ಎತ್ಕೊಂಡಲ್ಲ.
ಏನ್ ಹೇಳ್ತಾರ ಹಂಗ್ ತಿರ್ಕೊಂಡ್ಬಿಡ್ತಾಳೆ.
ಹಾಂ,
ಆ ನೋಡು, ಹತ್ಕೊಂಡು ನಿಂತ್ಕೊಂಡ್ಲು.
ಹೋಗಿ ಆಟಾಡೋಣ. ಬಾಯ್ ಅತ್ತೆ.
Bye.
ಬಾಯ್ ಮಾಡ್ಬಿಡು ಅತ್ತೆಗಳು, ಅಕ್ಕನಿಗೆ ಅತ್ತೆಗೆಲ್ಲ. ಹಾಂ, ಬಾಯ್.
Hi friends, good morning ಅಂತ ಮಾತಾಡೋಣ ಅಂದರೂ ಆಗೋದಿಲ್ಲ ಇವಾಗ, ಯಾಕಂದರೆ ಫುಲ್ ಎಲ್ಲ ಸೌಂಡು. ಇವ್ರು ಆಟ ಆಡ್ತಿದ್ದಾರೆ, ಎಲ್ಲ ಕೂತಿದ್ದಾರೆ. ಈಗ ಟೈಮ್ ಬಂದಾಯಿತು, ಎಲ್ಲ ಚಂದಮ್ಮ ತಿಂತಿದ್ದಾರೆ. ನಮ್ಮ ಅಮ್ಮ ಮನೇಲಿ ಒಂಥರ ಊರಬ್ಬದ ಥರ ಫೀಲ್ ನಡೀತಾ ಇತ್ತು ನನಗೆ. ಈ ಸೌಂಡ್ ಕೇಳಿಸ್ತಾ ಇರೋದಕ್ಕೋ ಯಾವ ಹಾಂ ಅಣ್ಣಮ್ಮನ ಕೂರ್ಸಿರೋದಕ್ಕೂ ಸಂಗೀತ ಆಡ್ತಾ ಇರೋದಕ್ಕೂ.
ಅಮ್ಮನ್ ಕೊಟ್ಟಿರ್ತಾವ ಅಣ್ಣಮ್ಮನ. ನಾವು ನಿನ್ನೆಲ್ಲ ಒಬ್ಬಟ್ಟು ಮಾಡ್ಕೊಂಡಿರೋದಕ್ಕೂ ಹಬ್ಬನೇ. ಇವತ್ತು ವಡೆ ಮಾಡ್ತೀವಿ, ನಾಳೆಗೆ ಮಟನ್ ಮಾಮೂಲಿ. ಸರಿ ಆಯ್ತು.
ಅದು ಊರಬ್ಬ ಫೀಲ್ ಅಂತ ಫೀಲ್ ಆಗ್ತೈತೆ.
ಅಂದ್ರೆ ಅಲ್ಲಿಗೆ ಹೋಗಿಲ್ಲ, ತಿಬಿಟ್ಟು ಮಾಡ್ಕೊಂಡು ಆರತಿ ಹೊತ್ಕೊಂಡು ಅಷ್ಟೇ.
ಅಷ್ಟೇ, ಊರಬ್ಬ ಥರ ಫೀಲ್ ಅನಿಸ್ತಾ ಇದೆ, ಇನ್ನೇನಿಲ್ಲ.
ಹೋಗ್ಲಿ ಬರವ.
ಯಾವಾಗಲೂ ನೈಟ್ ನಮ್ಮ ಮನೆಗೆ ಓಡೋಗ್ಬಿಡ್ತಾ ಇದ್ವಿ, ಈ ಸರಿ ನಮ್ಮ ಅಮ್ಮನ ಮನೆಗೆ ಬಿಡ್ತೀನಿ. ನಮ್ಮ ಅಮ್ಮಂಗೆ ಹಂಗ ಖುಷಿ ಮುಖದಲ್ಲಿ ಎಲ್ಲ ಸರಿಗಿಂತ ರೀ. ನಮ್ಮ ಅಮ್ಮನ ಮುಖ ಅಬ್ಸರ್ವ್ ಮಾಡಿದ್ರಾ?
ಆಹಾ, ನೋಡು ಮಗ, ಏನೇನೋ ನೋಡ್ತಾಳೆ ಇವಳು.
ಅಲ್ಲ, ನೋಡಿದ್ರಾ ಎಷ್ಟು ಮುಖದಲ್ಲಿ ಖುಷಿ ಐತಿ ಈ ಸರಿ?
ಹ್ಮ್. ಅಯ್ಯೋ ಅಯ್ಯೋ,
ಆಯ್ ಸೊಸೆ ಮೊಮ್ಮಕ್ಳೆಲ್ಲ ಇರೋದಕ್ಕೆ ಮುಖ ಫುಲ್ ಕಲರಲ್ಲಿ ಐತೆ. ಹ್ಞೂಮಾ, ನಾನು ವಿಡಿಯೋ ಎಡಿಟಿಂಗ್ ಮಾಡ್ಬೇಕಾದ್ರೆ ನೋಡ್ತೀನಲ್ಲ ಫೇಸ್ಗಳನ್ನ, ಖುಷಿ ಅಮ್ಮಂಗೆ ಎಲ್ಲಾರು ಅವರಲ್ಲ ಅಂತ.
ಯವ್ವ ಯವ್ವ.
ಏನಿಲ್ಲ ಕಣವ, ಅಷ್ಟೇ. ಹ್ಞೂ, ಬಾಯ್.
ಹಾ, ಹುಷಾರು ಕಣವ, ನಿಧಾನಕ್ಕೆ ಹೋಗ್ ಬನ್ನಿ.
ಹಾಂ.
ಸರಿ.
ನಾವು ಮನೆಗೆ ಹೋಗ್ತಾ ಇದೀವಿ.
ಬಾಯ್ ಮಗಳು.
ಅದೇ.
ಹಂಗಲ್ಲಮ್ಮ, ಈಗ ಏನು ಸೇಮ್ ಡೈಲಾಗ್ ಹೇಳಿದೆ, ಅದನ್ನೇ ವಿಡಿಯೋ ಆನ್ ಮಾಡಿದ್ದೀನಿ. ಹೇಳಿ ಈಗ, ಹೇಳಮ್ಮ ಪ್ಲೀಸ್ ಹೇಳಿ.
ನಾವು ಮಾಡಲ್ಲ, ನನಗೆ ಗೊತ್ತಿಲ್ಲ ಕಣಮ್ಮ ಅದು.
ಇಬ್ರು ತುಂಬ ಚೆನ್ನಾಗಿ ಮಾತಾಡ್ತಾ ಇದ್ರು ಫ್ರೆಂಡ್ಸ್. ಇವರೆಲ್ಲ ಕ್ಯಾಮ್ರಾ ಆನ್ ಮಾಡಿದ್ರೆ ಸೈಲೆಂಟ್ ಆಗ್ತಾರೆ. ನಾನು ಅದಕ್ಕೆ ನೋಡಿ ಸೀಕ್ರೆಟಾಗಿ ವಿಡಿಯೋ ಮಾಡೋಣ ಅಂತ ಟ್ರೈ ಪಾಡೋ ಥರಲ್ಲ ಟ್ರೈ.
ಅಲ್ಲ, ಇನ್ನ ನಾ ಸ್ನಾನ ಮಾಡಿಲ್ಲ, ಹುಟ್ಟಿದ್ದೀನಿ ನಿನ್ನೆ ನೆನ್ನೆಯಿಂದ ಮಾಡ್ತೀನಿ ಕ್ಯಾಮ್ರಾ ಹೇಳತ್ತಾಗೆ.
ಅಷ್ಟ್ ಬ್ಯುಸಿ ಇದ್ದೀರಮ್ಮ ಇಬ್ರು. ಇಬ್ರು ಅಡ್ಗೆ ಮನೆ ಬಿಟ್ಟು ಓಡಾಡಿಲ್ಲ.
ಏನ್ ಮಾಡೋದವ?
ಅತ್ತೆ ಸೊಸೆ ಇಬ್ರು ಅಡ್ಗೆ ಮನೆ ಸೇರ್ಕೊಂಡ್ಬಿಟ್ಟಿದ್ದೀರಾ.
ನೀನು ಕುಳ್ಳಿ, ನೀನು ಅಡ್ಗೆ ಮನೆ ಸೇರ್ಲಿಲ್ಲ ಬಂದ್ಮೇಲೆ ಹೇಳ್ತೀಯ.
ವಾ ನಾನು ಸೊಸೆ ಅತ್ತೆ ಇಬ್ರು ಸೇರ್ಕೊಂಡು ಯಾವ ರೀತಿ ರೆಸಿಪಿಗಳು ಮಾಡ್ತೀರಾ ಅಂತ ಇಬ್ರಿಗೆ ಬಿಟ್ಬಿಟ್ಟಿದ್ದೀನಿ.
ಯಾವ ರೆಸಿಪಿ ಮಾಡೋಣ?
ನಿಮ್ ಮುಂದೆ ಯಾವ ರೆಸಿಪಿ ಏನೋ ಮಾಡಲ್ಲ ಬಿಡಿ.
ಆ ಯಪ್ಪ,
ನೀವೇ ಎಷ್ಟ್ ಚೆನ್ನಾಗ್ ಮಾಡ್ಬೇಕ, ನಾವೇ
ಈಗ್ಲೇ
ಅಲ್ಲ, ಇದು ಅತ್ತೆ ಸೊಸೆ ಅಡುಗೆ ಮನೆ ಆಗಿರೋದ್ರಿಂದ ನಾವು ತಿಂದು ನೋಡೋಣ ಅಂತ.
ನಮ್ದೆಲ್ಲ ಏನಿದೆ.
ಅಲ್ಲ, ನೀ ತಿಂದೆ ನೋಡುವೆ.
ಹ್ಞೂ.
ಆದ್ರೆ ಅಮ್ಮ ಹಿಂಗ್ ಮಾಡಮ್ಮ, ಹಿಂಗೆ ಒಂದ್ ಹೇಳ್ಕೊಡ್ಬೇಕವ.
ವಾಹಾ ಮೌ, ಅದೇನೋ ಒಂದ್ ಕತೆ ಹೇಳ್ತಿದ್ರು ಯಾರು, ಆರುಟ್ಟು ಆರೆತ್ತೋಳು ಮೂರೆತ್ತೋಳಿಗೆ ಹೇಳಲ್ಲ, ಮೂರೆತ್ತೋಳು ಆರೆತ್ತೋಳಿಗೆ ಹೇಳದ್ಲಂತೆ ಅಂತ.
ಇವ ಯಾರೆತ್ತರು ಹೆಂಗಾರ ಹೇಳ್ಕೊರಿ. ಟೈಮ್ ಕರೆಕ್ಟ್ ಫಸ್ಟ್ ಊಟ ಮಾಡ್ಕೊಳವ್ರಿ ತಾಳವ.
ಅಲ್ಲ, ಆರ್ ಮಕ್ಳು ಎತ್ತಿರೋರು ಮೂರ್ ಮಕ್ಳು ಎತ್ತಿರೋರು ಹೋಗ್ಬಿಟ್ಟು ಆರ್ ಮಕ್ಳು ಎತ್ತಿರೋ ತಾಯಿ ಹೇಳೋದಂತೆ ಹಿಂಗೆ ಹಿಂಗೆ ಅಂತ.
ತಾಯಿ ತಾಯಿ, ಮಿಡ್ಸಕ್ಕೆ ಹಾಕ್ಲಿಲ್ಲ ಒಡೆಗ್ ನಾನು.
ಹಾ, ಗೊತ್ತು, ಗ್ಯಾಸ್ಟ್ರಿಕ್ ಆಗ್ಬಿಡುತ್ತೆ ಅಂತ.
ಒಣಮೆಣ್ಸಿನ್ಕಾಯಿ.
ಮಕ್ಳು ಯಾರಿಗೆ ಆಗ್ಲಿ ಗ್ಯಾಸ್ಟ್ರಿಕ್ ಆಯ್ತದೆ, ಯಾವಾಗ ಇದಾಗಲ್ಲ. ಅದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ ನೋಡ, ಹಂಗೆ ರುಬ್ಬಿರೋದು ಇವಾಗ ಎಲ್ಲ ಆಗದೆ.
ಹ್ಮ್
ನಿನ್ ಮೂಲಂಗಿ ಹಾಕ್ಬಿಟ್ಟು ಸಾರು ಮಾಡ್ಗವ.
ಹ್ಮ್ ಅದನ್ನೇ ಹೇಳಿದ್ದು, ನಾವು ಯಾವಾಗ್ಲೂ ನಮ್ಮನೆ ರುಚಿ ತಿನ್ಬಾರ್ದು ಗೊತ್ತಮ್ಮ.
ಇದು ಕರೆಕ್ಟ್, ಇದು ನಮ್ಮ ಅತ್ತೆ ಕೈಂದು. ನಮ್ಮ ಅತ್ತೆ ಹಿಂಗೆ ಮಾಡ್ತಿದ್ರು ಮೂಲಂಗಿನ.
ಹಾ,
ನಾವು ಹಿಂಗ್ ಹಿಂಗ್ ಹಿಂಗ್
ನೋಡಿ ಯಾರ್ಯಾರ್ನೆಲ್ಲ ನೆನ್ಸ್ಕೊಂತೀಯ ನೋಡಮ್ಮ.
ಅದೇ ಗೊತ್ತಾಯ್ತು. ಕುಯ್ಬಿಟ್ಟು ಹಚ್ಕೊಳ್ಳಿ, ಹಿಂಗ್ ಮಧ್ಯೆ ಕುಯ್ಕೊಡೋರಿ. ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಮಧ್ಯಕ್ಕೆ ಹಿಂಗ್ ಕೂದ್ಬಿಟ್ಟು ತಿರ್ಗಾ ಇದನ್ ಮಾಡ್ಬಿಟ್ಟು ಹಿಂಗ್ ತೆಗ್ತೀವಿ.
ಈ ನಿಮ್ದು ಕೈ ರುಚಿ ನೋಡನ್ ಬಿಡ.
ಇದ್ ನಮ್ಮ ಅತ್ತೆ ಸೇಮ್ ಹಿಂಗೆ ಮಾಡ್ತಿದ್ದಿದ್ದು.
ನೋಡಿ ಯಾರ್ಯಾರನ್ನೆಲ್ಲ ನೆನ್ಪಿಸವ್ರೆ ಎಲ್ಲ ನಿಂಗೆ.
ಅಲ್ಲ ಹೇಳಿದ್ ನಮ್ಮ ಅಂಬಳವ ಮಾತ್ರ ಹಿಂಗೆ ಕೂದಿ ಸಾರು ಮಾಡ್ತಿದ್ವು ಅನ್ನೋದು ಸಖತ್ತಾಗಿರೋ.
ನಿಮ್ ಸೊಸೆ ನಿಮ್ ಅತ್ತೆ ನೆನ್ಪ್ ಮಾಡ್ತಾವ್ರೆ ನೋಡು. ಮಗಳು, ಏನು ಸಮಾಚಾರ ಮಗಳು ನಿಂದು? ಬಾ, ತಲೆಗೆ ಎಣ್ಣೆ ಹಚ್ಕೊಡ್ತೀನಿ ನಾನು ನಿಂಗೆ.
ಶನಿವಾರ ಚೈತನ್ಯನಿಗೆ ಸ್ಕೂಲ್ ಇದ್ದಿದ್ದ ಕಾರಣ ನಾನು ಶುಕ್ರವಾರ ನೈಟ್ ಮನೆಗೆ ಹೋಗಿದ್ದೆ. ಆ ಟೈಮಲ್ಲಿ ನಮ್ಮ ಚರಿಮರಿ ಬರ್ತೀನಿ ಅಂತ ಹೇಳಿ ನಮ್ಮ ಮನೆಯವ್ರ ಗಾಡಿ ಹತ್ತಿದೋಳು. ಆನಂತರ ನೋಡಿದರೆ ನಮ್ಮಮ್ಮ ಬಂದು ಪಾರ್ಕಿಗೆ ಹೋಗೋಣ ಅಂತ ಹೇಳಿದ್ರೆ ಸರಿ ಆಯಿತು ಬಾಯ್ ಅಂತ ಹೇಳಿ ನಮಗೆ ಕಳಿಸೇ ಬಿಟ್ಲು. ಅವಳು ಬರಲೇ ಇಲ್ಲ ನಮ್ಮ ಜೊತೆ. ನಾನು ಬೆಳಗ್ಗೆ ಚೈತನ್ಯನ ಸ್ಕೂಲಿಗೆ ಕಳಿಸಿ ಆನಂತರ ಮನೆಗೆ ಬಂದು ಇಲ್ಲಿ ಅಮ್ಮ ಮನೆಯಲ್ಲಿ ರೊಟ್ಟಿ, ಹಾಗಲಕಾಯಿ ಪಲ್ಯ, ಟೊಮೆಟೊ ಗೊಜ್ಜೆಲ್ಲ ಮಾಡಿದರು. ತಿಂಡಿ ತಿಂದು ಆನಂತರ ನಾವು ಮಾರ್ಕೆಟ್ಗೆ ಹೋಗ್ಬೇಕಾಗಿ ಬಂತು, ಸ್ವಲ್ಪ ಕೆಲಸ ಇತ್ತು. ನಾನು ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿ ಅಲ್ಲಿಂದ ನೆಕ್ಸ್ಟು ಚೈತನ್ಯನ ಸ್ಕೂಲಿಂದ ಕರ್ಕೊಂಡು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಸ್ಕೊಂಡು ಆಮೇಲೆ ಬಂದಿದ್ದಾಯಿತು. ಬರೀ ಓಡಾಟ ಅನ್ನೋದೇ ಇತ್ತು ನನಗಂತೂ, ಒಂಥರ ಟಯರ್ಡ್ ಫೀಲ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ಜಾಸ್ತಿ ಅಡುಗೆ ಮನೇಲಿ ಅಡುಗೆ ಆ ಕೆಲಸ ಏನೂ ಮಾಡೋಕ್ಕಾಗಿರಲಿಲ್ಲ. 2 ಡೇಸಿಂದ ಬರೀ ಅಮ್ಮ ಮತ್ತು ಅದಕ್ಕೆ ಇಬ್ಬರೇ ಅಡುಗೆ ಮನೆ ಅನ್ನೋ ಥರ ಇತ್ತು. ಅವ್ರು ಮಾಡಿದ್ದು ನಾನು ತಿನ್ನೋ ಥರ ಆಗಿತ್ತಷ್ಟೇ. ಏಕೆಂದರೆ ಸಖತ್ತು ಕೆಲಸ ಇದ್ದಿದ್ದರಿಂದ ನನಗೂ ಕೂಡ. ಅದಕ್ಕೆ ಅವರು ಅಣ್ಣನೂ ಕೂಡ ಮಧ್ಯಾಹ್ನ ಶನಿವಾರ ಮಧ್ಯಾಹ್ನ ಊಟಕ್ಕೆ ಬರಲಿಲ್ಲ. ಅವ್ರೇನು ಮಾಡಿದ್ರು, ನನಗೆ ಮನೆಗೆ ಕಳಿಸ್ಕೊಟ್ಬಿಡಿ, ನನಗೆ ಕೆಲಸ ಇದೆ, ನಂಗೆ ಲೇಟ್ ಆಗುತ್ತೆ ಅಲ್ಲಿಗೆ ಬಂದರೆ ಅಂತ ಹೇಳಿ ಡನ್ಸೋ ಮಾಡಿಬಿಡಿ ಅಂತ. ಆಮೇಲೆ ಇಲ್ಲ, ನಮ್ಗೆ ಗೊತ್ತಿರೋರೊಬ್ಬರು ಆಟೋದವ್ರು ಇದ್ದಾರೆ, ಸರಿ ಅವ್ರ ಕೈಲೇ ಕೊಟ್ಟು ಕಳಿಸ್ಬಿಡೋಣ, ಯಾಕಂದರೆ ಅಮ್ಮ ಮನಿ ಪ್ಲ್ಯಾಂಟು ಆಮೇಲೆ ವಾಸ್ತು ಗಿಡ ಎಲ್ಲನೂ ಕೂಡ ನೆಟ್ಟಿದ್ರು, ಅದನ್ನು ಎಲ್ಲ ಕೊಟ್ಟು ಕಳಿಸ್ಬೇಕಾಗಿತ್ತು. ಸರಿ ಗೊತ್ತಿರೋರ ಕಡೆಯಿಂದನೇ ಆಟೋದಲ್ಲಿ ಕಳಿಸ್ಬಿಡೋಣ ಅಂತ ಹೇಳಿ ಅಡುಗೆ ಎಲ್ಲ ಬೇಗ ಬೇಗ ಅಂತ ಹೇಳಿ ಮಾಡಿ ಅಣ್ಣಂಗೆಲ್ಲ ಕಳಿಸಿದ್ರು. ನಾನಿಲ್ಲಿ ಮಕ್ಕಳಿಗೆಲ್ಲ ತಲೆಗೆ ಎಣ್ಣೆ ಹಚ್ಚಬೇಕಾಗಿತ್ತು. ಫುಲ್ ಕಂಪ್ಲೀಟ್ ಅವ್ರಿಗೆ ತಲೆಗೆ ಎಲ್ಲರಿಗೂ ಆಯಿಲ್ ಮಸಾಜ್ ಮಾಡಿಕೊಂಡು ನಾನು ಮಕ್ಳದ್ದು ನೋಡ್ಕೋತಾ ಇದ್ದೆ. ಒಂದು ಕಡೆ ಅಮ್ಮ ಎಲ್ಲ ಅದಕ್ಕೆಲ್ಲ ಅಡುಗೆ ಮನೆ ಕೆಲಸ ಅವ್ರು ಮಾಡ್ಕೊಳ್ತಾಯಿದ್ರು.
ನಮ್ಮ ಚರಿ ಮರಿ ಹೊಟ್ಟೆ ಹಸಿ.
ಇವತ್ತು ಹೊಟ್ಟೆ ಹಸ್ಬಿಡ್ತಾಳ. ನೆನ್ನೆ ಎಲ್ಲಿ ಹೋಗಿದ್ದೆ? ಹೊಟ್ಟೆ ಹಸಿದ್ದೇನೆ.
ನಿನ್ನೆ ನೀವೆಲ್ಲ ಬೇಳೆ ಸಾರು ಮಾಡಿಟ್ಟಿದ್ದೀರ, ಅದಕ್ಕೆ.
ಬಿರಿಯಾನಿ ಸ್ಮೆಲ್ ಹೊಟ್ಟೆ
ಆಯ್ತು ಮಗಳು, ಚಾಯ್ತು ಅವಳಿಗೆ ಯಾವ್ದು ಬೇಕು ಹಾಕೊಟ್ರು, ಕೋಕೋ ಮೆಲನ್ ಹಾಕೊಟ್ರು, ಮತ್ತೆ ಯಾವ್ದಾದ್ರು ಹಾಕೊಡಿ ಅವಳಿಗೆ ಇಷ್ಟ ಆಗೋದು.
Can we get there in the car?
ಹಾಂ
No, Peppa. The stars are much too far away.
ಮಗಳು chakli, ನಿನ್ನೆಲ್ಲ ಚಕ್ಲಿ ಮಾಡಿದ್ವಿ ಫುಲ್ಲು, ಜಾಸ್ತಿ ಚಕ್ಲಿ ಮಾಡಿದೀವಿ ನಿನ್ನೆ.
Oh, yes. But they look a lot closer through a telescope.
ಇಲ್ಲ ಚಕ್ಲಿ ಬೇಡ, Biryani ಬೇಕೀಗ.
Biryani.
Biryani biryani.
Can we go to Grandpa Pig's house now?
<laughs> It's much too late.
ನಮ್ಮ ಹುಡುಗ ಫುಲ್ಲು ಅತ್ತೆ ನಮ್ಮ ಮೇಲೆ ಹೇಳ್ಸಿಗೆ ಬುಬ್ಬಿಸ್ತಾ ಇದ್ದಾರೆ.
ಯಾವ ತಪ್ಪಿ?
Chocolate.
ನಾನು ಚಾಕ್ಲೇಟ್ ತಿನ್ನಲ್ಲ ಕಣವ, ತಲೆನೋವು ಬರ್ತದೆ.
ಯಾಕೆ?
ನಂಗೆ ಚಾಕ್ಲೇಟ್ ಇಷ್ಟ ಇಲ್ವಲ್ಲ, ನನಗಿಷ್ಟ ಇಲ್ಲ.
ಯಾಕೆ?
ಮಮ್ಮಿಗೆ ಯಾವ ಫ್ಲೇವರ್ ಚಿನ್ನಿ?
ಕೀಮು ಐಸ್ ಕೀಮ ಕೀಮು
ವಾ, ಅದು ಮರ್ತೋಗೈತೆ ಆಗ್ಲೇ.
ನಾನ್ ನಿಂಗೆ ಹೇಳಿದ್ನಲ್ಲ ಆಗ್ಲೇ ಮಮ್ಮಿಗೆ ಯಾವ ಫ್ಲೇವರ್ ಇಷ್ಟ ಅಂತ, ಯಾವ ಫ್ಲೇವರ್ ಇಷ್ಟ ಅಂತ ಹೇಳಿದ್ನಲ್ಲ.
ಕೀಮು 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 ಮತ್ತಿಗೆ ಬಿದ್ದುಬಿಟ್ಟು ಕೀಮು ಐಸ್ ಕೀಮ ಕೀಮು ಯಾಕವ ಅದೆಷ್ಟು
Black currant. Black currant.
ಕೀಮು ice ಕೀಮ.
Black ಕರೆಂಟೇ.
ಮಮ್ಮಿಗ್ ಮಾತ್ರ ನೆನ್ಪಿಟ್ಕೊಂಡ್ಬಿಟ್ಟಾಳೆ, ನಮ್ದೇನೋ ನೆನಪಲ್ಲಿ ಇಟ್ಕೊಂಡಿಲ್ಲ.
ಅಯ್ಯಯ್ಯೋ, ಅಷ್ಟೇ ಯಾಕೋ ಮುದ್ದು ಮಾಡ್ಕೊಂಡು ಹೋಯ್ತವಳೆ ಅಂತ.
ಅಲ್ಲ, ಏನ್ ಚೆನ್ನಾಗಿ ಕೀಮು ಐಸ್.
ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿದ್ದಾಯಿತು. ಬಿರಿಯಾನಿ ಮಾಡಿದ್ದೆ ನಾನು, ಅದು ವೀಡಿಯೋ ಕ್ಯಾಪ್ಚರೇ ಮಾಡೋಕ್ಕಾಗಿಲ್ಲ. ಜೊತೆಗೆ ಶನಿವಾರ ಚಕ್ಲಿ ಎಲ್ಲ ಮಾಡಿದ್ವಿ, ಅದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಎಷ್ಟಾಗುತ್ತೆ ಅಷ್ಟು ಮಾತ್ರ ವೀಡಿಯೋ ಶೇರ್ ಮಾಡ್ಕೊಂಡಿದ್ದೀನಿ.
ಇರುತ್ತೆ ಅಂತ ಅಷ್ಟೇ.
ಓ, ಸಣ್ಣ ಸಣ್ಣ ಮೂಳೆ,
ಅವರು ಹೊಡೆದಿದ್ದಾಗ ಹಿಂಗ್ ಇಲ್ಲ ಇದಾಗಿರುತ್ತಲ್ಲ, ಅದು ಮಾತ್ರ ತೆಗಿಯೋದಷ್ಟೇ.
ಸಣ್ಣವು ಮೂಳೆಗಳು ಅಂಟ್ಕೊಂಡ್ಬಿಟ್ಟಿರ್ತಾವಂತ.
ನೋಡಿ ಇಷ್ಟೊಂದು ಸಿಗುತ್ತಲ್ಲ
ನೀರಲ್ಲಿ ಒಂದು ಎರಡು ಸರಿ ಹಿಂಗೆ ಎತ್ತೆತ್ತು ಬಿಟ್ರೆ ಕೆಳಗಡೆ ತಳದಲ್ಲಿ ನಿಂತಿರುತ್ತೆ, ತೆಗೆದ್ಬಿಟ್ಟು
ಇಲ್ಲಿ ಇಲ್ಲಿ ಹಿಂಗ್ ಅಂಟ್ಕೊಂಡಿರುತ್ತೆ, ಅವು ಬರಲ್ಲ ಅಂತ ಅಷ್ಟೇ. ನೋಡಿ ಇಲ್ಲಿ ಕಚ್ಚಿರುತ್ತಲ್ಲ, ಇಲ್ಲೆಲ್ಲ ಹೆಂಗಾಗಿ ಗೊತ್ತಾ, ಬೆಂದ್ರೆ ಎಲ್ಲ ಅಡಿಲ್ ಕೂತಿರತ್ ಮತ್ತೆ.
ಅದನ್ನು ತೆಗಿಯೋಕ್ಕೆ. ಹೌದು.
ಇವತ್ತು ಸಂಡೇ ಆಗಿದ್ದರಿಂದ ಬೆಳಗ್ಗೆನೇ ನಮಗೆ ನಾನ್ ವೆಜ್ ಊಟನೇ ಶುರು ಆಯಿತು. ಬೆಳಗ್ಗೆ ತಿಂಡಿ ಬಂದು ಬಿರಿಯಾನಿ ಮಾಡಿದ್ದೆ. ಆನಂತರ ಅದಕ್ಕೆ ಬಂದು ಮಟನ್ ಸಾರು ಮಾಡಿಕೊಂಡ್ರು. ಇಲ್ಲಿ ಮಟನ್ ಸಾರು ಇಟ್ಟಿರೋದು, ಇನ್ನೊಂದು ಕಡೆ ಬ್ಲೆಡ್ ಫ್ರೈ ಮಾಡೋಣ ಅಂತ ಹೇಳಿ ಬ್ಲೆಡ್ನು ಕೂಡ ಬೇಯೋದಕ್ಕೆ ಇಟ್ಟಿದ್ವಿ. ಜೊತೆಗೆ ಚಿಕನ್ ಕಬಾಬು ಕೂಡ ಎಲ್ಲ ಮಿಕ್ಸ್ ಮಾಡಿ ಒಂದು ಕಡೆ ಇಟ್ಟಿದ್ವಿ. ಇದು ಬಂದು ತಲೆ ಮಾಂಸ, ಇದ್ರದ್ದು ಫ್ರೈ ನಮ್ಮ ಅದಕ್ಕೆ ತುಂಬ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಟೈಮ್ ಮಾಡಿದರೂ ಕೂಡ ತುಂಬ ಇಷ್ಟ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮಲ್ಲೆಲ್ಲ ಏನು ಮಾಡ್ತೀವಿ ಅಂದರೆ, ಇದನ್ನು ನಾಟಿ ಕೋಳಿ ಸಾರು ಮಾಡಿದಾಗ ಅದು ನಾಟಿ ಕೋಳಿನ ಬೇಯಿಸ್ಕೊಂಡು ಸಾರಾದ್ಮೇಲೆ ಅದನ್ನ ಎತ್ಬಿಟ್ಟು ಸಪ್ರೇಟು ಫ್ರೈ ಥರ ಮಾಡ್ಕೊಳ್ತೀವಲ್ಲ, ಆ ಥರನೇ ನಾನು ತಲೆ ಮಾಂಸದ್ದು ಮಾಡೋದು ಕೂಡ. ಬಟ್ ನಮ್ಮ ಮಕ್ಕಳಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಈ ಒಂದು ತಲೆ ಮಾಂಸದ ಸಾರಾಗ್ಬೋದು ಅಥವಾ ಅದ್ರ ಫ್ರೈ ಆಗ್ಬೋದು, ಅವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾನು ಜಾಸ್ತಿ ಮಾಡಲ್ಲ ಇದನ್ನು. ಜಾಸ್ತಿ ನಮ್ಮನೇಲಿ ಮಟನು ಚಿಕನ್ ಇವೆರಡೇ ಜಾಸ್ತಿ, ಬಿಟ್ಟರೆ ಫಿಶ್ ಫ್ರೈ ಈ ಥರದ್ದೇ ಜಾಸ್ತಿ ಮಾಡೋದಿರುತ್ತೆ. ಬಟ್ ನನಗೇನಂದರೆ ಅಮ್ಮ ಮನೆಗೆ ಬಂದಾಗ ಎಲ್ಲರೂ ಇರ್ತೀವಲ್ವ, ಜೊತೆಗೆ ಇದನ್ನು ಮಕ್ಕಳಿಗಿಂತ ದೊಡ್ಡವರೇ ಜಾಸ್ತಿ ಇಷ್ಟಪಟ್ಟು ತಿನ್ನೋದ್ರಿಂದ ಅದಕ್ಕೆ ಅವರು ತುಂಬ ಚೆನ್ನಾಗಿ ಮಾಡೋದ್ರಿಂದ ಅವ್ರ ಕಡೆಯಿಂದನೇ ಮಾಡ್ಸೋಣ ಇದನ್ನು. ನಿಮಗೂ ಕೂಡ ಒಂದು ರೆಸಿಪಿ ಶೇರ್ ಮಾಡ್ಕೊಂಡಂಗೆ ಆಗತ್ತೆ, ಅದಕ್ಕೆ ಅವ್ರು ಯಾವ ರೀತಿ ಮಾಡ್ತಾರೆ ಅಂತ. ಜೊತೆಗೆ ನಮಗೂ ಕೂಡ ಒಂದು ಒಳ್ಳೆ ಟೇಸ್ಟಿಯಾಗಿರೋಂಥ ಒಂದು ತಲೆ ಮಾಂಸದ ಫ್ರೈ ಕೂಡ ರೆಡಿ ಆಗುತ್ತೆ. ಇದು ಬಂದು ಫಸ್ಟ್ ಅವರು ನೀಟಾಗಿ ಅದನ್ನು ತೊಳ್ಕೊಂಡ್ರು, ಯಾಕಂದರೆ ಸಣ್ಣ ಸಣ್ಣ ಮೂಳೆ ಇರುತ್ತೆ, ಅದನ್ನೆಲ್ಲ ಕಂಪ್ಲೀಟು ತೆಗೆದ್ರು. ನಿಜವಾಗ್ಲೂ ಪೇಷನ್ಸಲ್ಲಿ ಒಂದೊಂದೇ ಒಂದೊಂದೇ ತೆಗೆದ್ರು. ನಾನಾದರೆ ಆ ಥರ ತೆಗಿತಾ ಇರಲಿಲ್ಲ. ನಾನು ಚೆನ್ನಾಗಿ ನೀರಲ್ಲಿ ಒಂದೆರಡು ಸರಿ ವಾಶ್ ಮಾಡಿಬಿಟ್ಟು ಕೆಲವೊಂದು ಏನಾದರೂ ಗಲೀಜು ಥರ ಅನಿಸಿದ್ರೆ ಅದನ್ನು ಮಾತ್ರ ಕ್ಲೀನ್ ಮಾಡ್ಕೊತಾ ಇದ್ದೆ. ಬಟ್ ಅವ್ರು ಒಂದೊಂದು ಸಣ್ಣ ಸಣ್ಣ ಮೂಳೆನೂ ತೆಗೆದು ಮಾಡಿದರು. ಆನಂತರ ಇವಾಗ ಇಲ್ಲಿ ಅವ್ರು ಕುಕ್ಕರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಮತ್ತು ಉಪ್ಪು, ಅರಿಶಿನ ಇಷ್ಟು ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಒಂದು 2 ವಿಷಲ್ ಕೂಗಿಸ್ಕೊಂಡ್ರು. ಅಂದರೆ ತಲೆ ಏನಿದೆ ಅದು ಎಳೆದ ಬಲ್ತಿರೋದ್ರ ಮೇಲೆ ಡಿಪೆಂಡ್ ಇರುತ್ತೆ ಬೇಯಿಸ್ಕೊಳ್ಳೋದು. ಕೆಲವೊಂದು ಟೈಮಲ್ಲಿ ಸ್ವಲ್ಪ ಬಲ್ತಿರೋ ಮಾಂಸ ಆದರೆ ಜಾಸ್ತಿ ಕೂಗಿಸ್ಕೋಬೇಕಾಗತ್ತೆ.
ಇಲ್ಲ, ನೀನು ಕೊಟ್ಲೆ ಓಲಿ.
ಫಸ್ಟ್ ಅಲ್ಲೋಡು. ಇಲ್ಲ, ನನಗೆಲ್ಲ ಪಾಪ ಅವನಿಗೆ ಕೊಟ್ಟಿಲ್ಲ, ಅವ್ನ ತಮ್ಮ ಅಣ್ಣಂಗೆ ಕೊಟ್ಟಿಲ್ಲ ಅವಳು. ಅವನು ಓಡ್ ಬರ್ತಾವನು ಹಿಂದೆ ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂತ. ಕವರ್ನ ಅದಕ್ಕೆ ಅವಳು ಇಟ್ಕೊಂಡ್ ಬಂದಿರೋದು ಕವರ್ ಅವಳು. ಫಸ್ಟ್ ನನ್ನ ಮಮ್ಮಿ ಕೊಡಬೇಕು ಅಂತ.
ಅದು ನಿಮ್ಗೆ ಕೊಡ್ಬೇಕಂತ ಎತ್ಕೊಂಬಂದು ಕೊಟ್ರಲ್ಲ ಅವನು.
ಹಾಂ,
ನಿಮ್ಮ
ಅವಳಿಗೆ ಗೊತ್ತಲ್ಲ ಬ್ಲ್ಯಾಕ್ ಅಂತ.
ನಂದಲ್ಲಿ ಮಗಳು,
ಅತ್ತೆಗೆ ಬಟರ್ ಸ್ಕಾಚು.
ನನ್ನೆಲ್ಲಿ ನನ್ನ ಕೀ ಮೈಸಲ್ಲಿ ಕೀ ಮೈಸು, ನಂದು ಕೀ ಮೈಸು
ಇಲ್ಲ ಅತ್ತೆ, ಬಟರ್ ಸ್ಕಾಚ್ ಕೊಡಕ್ಕೆ ಹೇಳಿದ್ರಲ್ಲ ಅತ್ತೆ ಅನ್ನು.
ಎಲ್ಲಿ? ನಂದು ಕೀ ಮೈಸು.
ಅಲ್ಲಿ ಬಿಸಿಲು ಇಕ್ಕಿರೋದೆ.
ಸುಮ್ಮನೆ ಮಾಡ್ಕೊಡು.
ಫ್ರಿಜ್ಜಲ್ಲಿ ಇಕ್ಕಿದ್ದಾರೆ. ಹ್ಞೂ, ನೀನ್ ಏನೆಲ್ಲ ತಾನೇ ಕೇಳಿದ್ದು, ಫ್ರಿಜ್ಜಲ್ಲಿ ಇದೆ ಅದು.
ವಾ, ಫ್ರಿಜ್. ಹಾಂ, ಇದೇನಾ ನನಗೆ?
ಮಾವಗೆ ಅಯ್ಯೋ ಈಗ ಅಯ್ಯೋ ಮಾವಾಗೆ ಅಯ್ಯೋ ಅನ್ಕೊ ಬರ್ತಾ ಇರೋದ.
ನೀ ತಿಂದೆ. ಅವಳು ತಿಂದ ಅಲ್ಲೇ, ನಾನು ತಿಂದಲ್ಲೇ.
ಅಯ್ಯೋ ಅಂತೆ.
ಹ್ಞೂ,
ಹಾ, ಮಾವಾಗೆ ಕೊಡ್ಲಿಲ್ವಲ್ಲ ಅಯ್ಯೋ.
ಅಜ್ಜಿಗೆ ಎಲ್ಲಿ? ಅಜ್ಜಿಗೆ, ಅಜ್ಜಿ, ಅಜ್ಜಿಗೆ ಎಲ್ಲಿ? ಅಜ್ಜಿಗೆ. ನಿಮ್ಮ ಅಜ್ಜಿ ತಿನ್ನಲ್ಲ ಬಿಡು, ಬೇಡ.
ಬೇಕು, ಯಾಕೆ ಬೇಡ, ಸುಮ್ಮನೆ ಇರ್ರಿ. ನನಗ್ ಬೇಕು. ಮಾವಾಗಿಲ್ಲ, ಮಾವಾಗಿಲ್ಲ, ಮಾವಾಗಿಲ್ಲ,
ಇದು ಮಾವಂಗ?
ಇಲ್ಲ, ನಂಗೆ.
ಮಾವಾಗೆ ಮಾವ ಕೊಡಲ್ವಾ?
ಬೇಡ ಅಂತೆ. ಒಂಚೂರು ಅಲ್ಲೇ ತಿಂದು, ಒಂಚೂರು ಒಂಚೂರು ತಿಂದು ಅಷ್ಟೇ.
ನೋಡ ಅಲ್ಲೋಡ್ ಕೈ ತುರುಕ್ತಾ ಇರೋದ ಮಾವ ಬೇಡ ಅಂದ್ರಂತೆ.
ಅಲ್ಲ, ಒಂಚೂರು ತಿಂದ್ರು, ಅಲ್ಲೇ ತಿಂದ್ರು ಒಂಚೂರು.
ಮಾವಾಗೆ ಬೇಡ.
ಮಾವ ನೀನು ತಿಂದಂತಲ್ಲ, ಮಾವಂಗ್ ಕೊಡುವ.
ನೀನ್ ಎರಡು ತಿಂದಲ್ಲ, ಕೊಡ ನನ್ಗೆ.
ಅವಳು ನೀನಾದ್ರೂ ಕಪ್ಪೆಸ್ ಕುಡ್ಸ್ಬಿಡ್ತಾ ಇದ್ದಿ.
ಯಾಕಂದ್ರೆ ತುಂಬಾ ಇದ್ ಮಾಡ್ತೀಯಲ್ಲ, ಅದಕ್ಕೆ ನಿಧಾನ ಮಾಡ್ತಾ ಮಾಡ್ಕೊಂಡು ಎಲ್ಲ ಮೆಲ್ಟ್ ಆಗ್ತಾ ಬರ್ತಾ ಇತ್ತಲ್ಲ.
ಮಾವ ಕೊಡವ, ಮಾವಾಗೆಲ್ಲವ ಮಾವ ಕೊಡಕ್ಕಿಲ್ವೇ?
ಎಲ್ಲಿ ಚೈತನ್ಯ ಅಕ್ಕಂಗೆ ಎಲ್ಲಿ?
ಹಂಗ.
ಅಲ್ಲ,
Thank you.
ಬಿಚ್ಕೊಡು ಅಂತ ಕೊಡ್ತಾ ಇರೋದು.
ಚೈತನ್ಯ ಅಕ್ಕಂಗೆ ಎಲ್ಲಿ? ಚೈತನ್ಯ ಅಕ್ಕಂಗೆ.
ಇದಿದಲ್ಲ.
ಬೆಳಗ್ಗೆ ತಿಂಡಿ ಆದಮೇಲೆ ಅಡುಗೆಗೂ ಕೂಡ ಹಿಂದೆನೇ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಇವೆರಡರ ಮಧ್ಯದಲ್ಲಿ ಸ್ವಲ್ಪ ಬ್ರೇಕ್ ಟೈಮ್ ಅನ್ನೋ ಥರ ಐಸ್ ಕ್ರೀಮ್ ಬ್ರೇಕ್ ತೊಗೊಂಡಿದ್ವಿ ಎಲ್ಲರೂ ಕೂಡ. ಅದರಲ್ಲಿ ನಮ್ಮ ಚರಿ ಮರಿಗೆ ಸ್ವಲ್ಪ ಆಟ ಆಡಿಸ್ತಾ ಇದ್ವಿ. ಯಾಕಂದರೆ ಮಾವ ಅಂದರೆ ಜಾಸ್ತಿ ಇಷ್ಟ, ಬಟ್ ಪಾರ್ಥ ಅಂದ್ರೂ ಅಷ್ಟೇ ಇಷ್ಟ ಅವ್ರ ಅಣ್ಣನ ಕಂಡ್ರೆ. ಬಟ್ ಇವರಿಬ್ರಿಗೂ ಐಸ್ ಕ್ರೀಮ್ ಕೊಡದೆ ಸೀದಾ ತೊಗೊಂಬಂದು ಅವ್ರ ಅಮ್ಮನಿಗೆ ಕೊಟ್ಟಲು. ಅಂದರೆ ಒಂದು ವಾರದಿಂದ ಹತ್ತತ್ರ ಅವ್ರ ಅಮ್ಮನ ಮಿಸ್ ಮಾಡ್ಕೊಂಡಿದ್ದು ಯಾವ ರೀತಿಯಾಗಿತ್ತು ಮಕ್ಕಳಲ್ಲಿ ಅನ್ನೋದು ಈ ಥರ ಸಣ್ಣ ಪುಟ್ಟದಲ್ಲೇ ಗೊತ್ತಾಗುತ್ತೆ. ಮಕ್ಕಳು ಎಷ್ಟೇ ಬೇರೆಯವ್ರನ್ನ ಇಷ್ಟಪಟ್ಟರು, ಬಟ್ ನಮ್ಮವ್ರನ್ನ ಅನ್ನೋದನ್ನು ಪ್ರೀತಿ ಏನಿರುತ್ತೆ ಅದ್ರ ಮುಂದೆ ಬೇರೆ ಯಾರ ಒಂದು ಪ್ರೀತಿಗೂ ಬೆಲೆ ಕಟ್ಟೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ಇವಾಗೆಲ್ಲರೂ ಐಸ್ ಕ್ರೀಮ್ ತಿನ್ಕೊಂಡು ಸ್ವಲ್ಪ ಹೀಗೆ ಮಾತುಕತೆ ನಡೀತಾ ಇತ್ತು. ಯಾಕಂದರೆ ಅಮ್ಮ ಊರಲ್ಲಿ ಮನೆ ಕಟ್ಟೋ ಒಂದು ಪ್ಲ್ಯಾನಿಂಗ್ ಬಗ್ಗೆ ಹೇಳ್ತಾಯಿದ್ರು, ಅದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಹಾಗೆ ಇಲ್ಲಿ ಅತ್ತಿಗೆ ಅವರು ಕೂಡ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಆಲ್ರೆಡಿ ನೀವು ನೋಡಿರ್ಬೋದು, ಅವರು ತಲೆ ಮಾಂಸ ಬೇಯಿಸ್ಬೇಕಾದ್ರೇ ಸ್ವಲ್ಪ ಅರಿಶಿನ ಉಪ್ಪು ಎಲ್ಲ ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ರು.
ಹಾಕಿ.
ಆ ನಂತರ ಇವಾಗ ಅದಕ್ಕೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದಾರೆ. ಅವರು ಸ್ವಲ್ಪ ಮಾತಾಡದೇ ಇರೋ ಕಾರಣಕ್ಕೆ ನಾನೇ ಕಂಪ್ಲೀಟ್ ಇಲ್ಲಿ ವಾಯ್ಸ್ ಡಬ್ ಕೊಡ್ತಾ ಇದ್ದೀನಿ. ಸ್ಟಾರ್ಟಿಂಗ್ ಒಂದು ಪಾತ್ರೆ ಸ್ವಲ್ಪ ಒಂದು 3 ಸ್ಪೂನಷ್ಟು ಎಣ್ಣೆ ಹಾಕಿ ಅದಕ್ಕೆ ಒಂದು ಅರ್ಧ ಇಡಿಯಷ್ಟು ಕರ್ಬೇವಿನ ಸೊಪ್ಪು, ನಿಮಗೆ ಖಾರ ಯಾವ ರೀತಿಯಾಗಿ ಬೇಕು ಆ ರೀತಿಯಾಗಿ ಹಸಿಮೆಣ್ಸಿನ್ಕಾಯಿನ ಹಾಕೋಬೋದು.
4 ನಿಮಿಷ. ಶುಂಠಿ ಪೇಸ್ಟ್, ಬೆಳ್ಳುಳ್ಳಿ ಜಜ್ಕೊಂಡಿರೋದು,
ಯಾಕಂದರೆ ನೆಕ್ಸ್ಟು ಖಾರದ ಪುಡಿ, ಪೆಪ್ಪರ್ ಪೌಡ್ರು ಹಾಕೋದ್ರಿಂದ ಇಲ್ಲಿ ಜಸ್ಟ್ ಒಂದು 3 ಮೆಣಸಿನ್ಕಾಯಿ ಹಾಕಿದ್ದಾರೆ.
ಆನಿಯನ್, ಓಕೆ, ಪುದೀನ,
ಆ ನಂತರ ಶುಂಠಿ ಪೇಸ್ಟು, ಬೆಳ್ಳುಳ್ಳಿ ಜಜ್ಜಿರೋ ಅಂಥದ್ದು. ನೀವು ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಆ್ಯಡ್ ಮಾಡ್ಕೋಬೋದು.
ಟೇಸ್ಟ್.
ಬೆಳ್ಳುಳ್ಳಿ ಜಜ್ಜಿ ಹಾಕೋದ್ರಿಂದ 1 ಸ್ಪೂನಷ್ಟು ಶುಂಠಿ ಪೇಸ್ಟನ್ನು ಸೇರಿಸ್ಕೊಂಡು ಸ್ವಲ್ಪ ಪುದೀನ ಸೊಪ್ಪು, ಇದಿಷ್ಟನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ ನಂತರ ಈಗ ಇದಕ್ಕೆ 2 ಗಡ್ಡೆಯಷ್ಟು ಉದ್ದ ಉದ್ದ ಸ್ಲೈಸಾಗಿ ಮಾಡ್ಕೊಂಡಿರೋಂಥ ಆನಿಯನ್ನು ಕೂಡ ಈರುಳ್ಳಿ ಸೇರಿಸ್ಕೊಂಡಿದ್ದೀವಿ. ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ತುಂಬ ಏನು ಗೋಲ್ಡನ್ ಬ್ರೌನ್ ಆಗಬೇಕು ಅನ್ನೋ ಥರದ್ದು ಏನಿಲ್ಲ, ಲೈಟಾಗಿ ಫ್ರೈ ಆದರೆ ಸಾಕು. ಆ ನಂತರ ಇದಕ್ಕೆ 1.5 ಸ್ಪೂನಷ್ಟು ಧನಿಯಾ ಪುಡಿ. ಇಲ್ಲಿ ಸುಮಾರು 3.5 kg ಅಷ್ಟಿತ್ತು ತಲೆ ಮಾಂಸ, ಹಾಗಾಗಿ ಇಲ್ಲಿ 1.5 ಸ್ಪೂನಷ್ಟು ಧನಿಯಾದ ಪೌಡರು ಜೊತೆಗೆ 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ. ನಾನು ಆಗಲೇ ಹೇಳಿದಾಗೆ ಖಾರ ಯಾರು ಜಾಸ್ತಿ ಇಷ್ಟಪಡ್ತೀರಾ ಅವರು ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ, ಪೆಪ್ಪರ್ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸ್ಪೈಸಿಯಾಗಿರುತ್ತೆ. ನಮ್ಮನೇಲಿ ನಮ್ಮ ಮಕ್ಕಳು ತಿಂತಾರೆ, ಬಟ್ ಅಣ್ಣನ ಮಕ್ಕಳು ಖಾರ ತಿನ್ನದೇ ಇರೋ ಕಾರಣಕ್ಕೆ ನಾವಿಲ್ಲಿ ಖಾರದ ಪುಡಿನ ಒಂದು 2 ಸ್ಪೂನಷ್ಟು ಹಾಕ್ಕೊಂಡು ಆನಂತರ ಗರಂ ಮಸಾಲ ಪುಡಿನೂ ಕೂಡ 1.5 ಸ್ಪೂನಷ್ಟು ಸೇರಿಸ್ಕೊಂಡಿರೋದು. ಧನಿಯಾ ಪುಡಿ, ಗರಂ ಮಸಾಲ ಎರಡು ಈಕ್ವಲ್ ಪ್ರಮಾಣ, 1.5 ಸ್ಪೂನಷ್ಟು. ಖಾರದ ಪುಡಿ ಬಂದು ಇಲ್ಲಿ 2 ಸ್ಪೂನಷ್ಟು. ಇಷ್ಟನ್ನು ಕೂಡ ನಾವು ಆಲ್ರೆಡಿ ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಹಾಕಿ ಏನು ಫ್ರೈ ಮಾಡ್ಕೊಂಡಿದ್ವಿ ಅದಕ್ಕೆ ಸೇರಿಸ್ಕೊಂಡು ಎಣ್ಣೆ ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪನೇ ಹಾಕಿದರೆ ಸಾಕು. ಫ್ರೈ ಮಾಡಿದ ನಂತರ ಲಾಸ್ಟಲ್ಲಿ ಸ್ವಲ್ಪ ಪೆಪ್ಪರ್ ಪೌಡರು, ಅಂದರೆ ಒಂದು ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನ ಹಾಕಿ ಫ್ರೈ ಮಾಡ್ಕೊಂಡಿದ್ದಾರೆ. ಆ ನಂತರ ಈಗ ಇದಕ್ಕೆ ನಾವೇನು ತಲೆ ಮಾಂಸ ಬೇಯಿಸ್ಕೊಂಡಿರ್ತೀವಿ ಅದರಲ್ಲಿ ನೀರು ಬಿಟ್ಟಿರುತ್ತೆ. ಕೆಲವೊಂದು ಟೈಮಲ್ಲಿ ನೀರು ಬಿಟ್ಟಿಲ್ಲ ಅಂದರೂ ಸ್ವಲ್ಪ ಬೇಯಿಸ್ಬೇಕಾದ್ರೆ ಒಂದು ಲೋಟದಷ್ಟಾದರೂ ನೀರು ಹಾಕಿನಾದರೂ ಬೇಯಿಸ್ಕೋಬೇಕಾಗತ್ತೆ. ಆ ನೀರನ್ನೇ ಈ ಒಂದು ಒಗ್ಗರಣೆಗೆ ಹಾಕಿ ಸ್ವಲ್ಪ ಕುದಿಸ್ಕೊಳ್ಳೋದು. ಅದು ಕುದಿಸ್ಕೊಂಡಿದ್ದ ನಂತರ ನಾವೇನು ಬೇಯಿಸಿಟ್ಕೊಂಡಿರ್ತೀವಿ ತಲೆ ಮಾಂಸ ಅದನ್ನು ಸೇರಿಸ್ಕೊಳ್ಳೋದು. ಇದೇ ಮೆಥಡಲ್ಲಿ ನೀವು ತಲೆ ಮಾಂಸದ ಬದಲು ಚಿಕನ್ ಮಾಡ್ಬೋದು, ಮಶ್ರೂಮ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಇವಾಗ ಬೇಯಿಸಿರುವಂಥ ತಲೆ ಮಾಂಸನ ಅದಕ್ಕೆ ಹಾಕ್ಕೊಂಡ್ವಿ. ನೀರು ತುಂಬಾ ಬಿಟ್ಟಿರುತ್ತೆ ಅದು ಬೇಯಿಸ್ಬೇಕಾದ್ರೆ ತಲೆ ಮಾಂಸ, ಬಟ್ ಆ ನೀರು ತುಂಬ ಹಾಕೋಬಾರ್ದು, ಸ್ವಲ್ಪ ಮಾತ್ರ ಹಾಕ್ಕೊಂಡು ಆ ಮಸಾಲೆ ನಾವೇನು ಪೌಡರೆಲ್ಲ ಹಾಕಿದ್ವಿ ಅದು ಹೊಂದ್ಕೊಳ್ಳೋ ಹಾಗೆ ಒಂದೆರಡು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟೇ ಫ್ರೆಂಡ್ಸ್, ನಿಜವಾಗ್ಲೂ ತುಂಬಾ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಇದು ಬರೀ ತಲೆ ಮಾಂಸ ಹಾಕಿರೋದು, ಕಾಲೆಲ್ಲ ಸೇರಿಸಿಲ್ಲ. ಕಾಲೇನಿದ್ರು ಸೂಪ್ ಮಾಡ್ಕೊಂಡು ಕುಡಿಯೋಕ್ಕೆ ಸೂಪರಾಗಿರುತ್ತೆ. ಅವರು ಅಡುಗೆ ಮಾಡ್ಕೋತಾಯಿದ್ರು, ನಾನಿಲ್ಲಿ ಆಟ ಆಡ್ತಾಯಿದ್ದೆ ಕ್ಯಾರಮ್ ಬೋರ್ಡ್. ಅಲ್ಲಿ ಮಕ್ಕಳೆಲ್ಲರೂ ಕೂಡ ಬೆಳಗ್ಗೆ ಮಾಡಿದ್ದು ಬಿರಿಯಾನಿನೇ ಭಾಳ ಇಷ್ಟಪಟ್ಟು ತಿಂತಾಯಿದ್ರು. ಜೊತೆಗೆ ಇಲ್ಲಿ ಅಡುಗೆನೂ ಕೂಡ ಎಲ್ಲ ಕಂಪ್ಲೀಟ್ ರೆಡಿಯಾಗಿತ್ತು. ಇಲ್ಲಿ ಕಬಾಬ್ ಕೂಡ ಅದಕ್ಕೆ ಹಾಕ್ತಾಯಿದ್ರು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ನಿಮ್ಮ ಜೊತೆ ಇವತ್ತು ಸಂಡೇ ಸ್ಪೆಷಲ್ ಏನೆಲ್ಲ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ. ಮಟನ್ ಸಾಂಬಾರು ಜೊತೆಗೆ ಬ್ಲಡ್ ಫ್ರೈ, ಹಾಗೆ ಕಬಾಬ್ ಆಲ್ರೆಡಿ ಅದಕ್ಕೆ ಕರೀತಾಯಿದ್ರು. ಅಣ್ಣ ಇವತ್ತು ಮಧ್ಯಾಹ್ನ ಬಂದಿರಲಿಲ್ಲ ಊಟಕ್ಕೆ, ಅಂದರೆ ಶನಿವಾರ ನೈಟ್ ಬಂದು ಹೋದರು. ಇವತ್ತು ಬರೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಅವ್ರು ಬರೋಕ್ಕಾಗಿರಲಿಲ್ಲ. ಜೊತೆಗೆ ನೋಡಿದ್ರಲ್ಲ ಏನೇನೆಲ್ಲ ನಮ್ಮ ಮನೇಲಿ ಅಡುಗೆ, ಅಮ್ಮ ಮನೇಲಿ ಒಂಥರ ಹಬ್ಬದ ವಾತಾವರಣ ಥರ ಅನ್ನೋದಿತ್ತು. ಏಕೆಂದರೆ ಅಮ್ಮ ಮನೆ ಹತ್ರ ಅಣ್ಣಮ್ಮ ಕೂರಿಸಿರೋದಕ್ಕೂ, ಜೊತೆಗೆ ನಮಗಿಲ್ಲಿ ಹೋಳಿಗೆ ಊಟ, ನಾನ್ ವೆಜ್ ಊಟ ಎಲ್ಲ ಮಾಡ್ತಾ ಇರೋದಕ್ಕೂ, ಮನೆ ತುಂಬ ಜನ ಇರೋದಕ್ಕೂ ಒಂಥರ ಊರಹಬ್ಬದ ಫೀಲ್ ಕೊಡ್ತಾಯಿತ್ತು ನನಗೆ.
ಆಯಿತು, ಅಡುಗೆ ಆಯಿತು, ಊಟ ಆಯಿತು. ಈಗ ತೊಳೆಯೋ ಕೆಲಸ ನಮ್ಮ ಅಮ್ಮಂದು, ಎತ್ತಿಡೋ ಕೆಲಸ ನಮ್ಮದು, ಕ್ಲೀನಿಂಗ್ ಎಲ್ಲ ನಮ್ಮ ಅತ್ತಿಗೆ ಅವ್ರದ್ದು ಹೊರಗಡೆ. ಹಿಂಗೆ ಎಲ್ಲರೂ ಒಬ್ಬೊಬ್ರು ಒಂದೊಂದು ಕೆಲಸಗಳನ್ನ ಮಾಡಿಕೊಂಡು ಊಟ ಮುಗಿಸಿ ಇವಾಗ ಫ್ರೆಶ್ ಅಪ್ ಆಗಬೇಕು ಫ್ರೆಂಡ್ಸ್. ನೋಡಿ, ಮಧ್ಯಾಹ್ನ ಊಟ ಆದಮೇಲೆ ನಾವು ಫ್ರೆಶ್ ಅಪ್ ಆಗೋದು. ಸಂಡೇ ಬ್ಲ್ಯಾಕ್ ಕವರ್ಗಳು ಜಾಸ್ತಿ ಆಯಿತು. ಸಂಡೇ ಸ್ಪೆಷಲ್ ಬ್ಲ್ಯಾಕ್ ಕವರ್ಸ್ ಜಾಸ್ತಿ ಆಗಿದ್ರಿಂದ ಸ್ನಾನ ಮಾಡೋಕ್ಕೆ ಟೈಮ್ ಇಲ್ಲದೆ ಬರೀ ಅಡುಗೆ ಮನೇಲೇ ಕೆಲಸ ಮಾಡೋಕ್ಕಾಯಿತು. ಇವಾಗ ಅಡುಗೆ ಮಾಡು, ಊಟ ಮಾಡು, ತುಳಿ ಬೆಳಗು, ಬರೀ ಇವೇ ಕೆಲಸ. ಎಲ್ಲರೂ ಒಂದೊಂದು ಕೆಲಸ ಅನ್ನಂಗೆ ಮಾಡ್ತಾಯಿದ್ದೀವಿ. ಅಬ್ಬಾ, ಇಲ್ಲಂತೂ ಗಣಮಂದು ಸೌಂಡು ಜೋರು ಎಲ್ಲ, ಅಲ್ಲಿ ಯಾವುದೋ ಹಬ್ಬದ್ದು ವಾತಾವರಣ ಇದ್ದಂಗಿತ್ತು ನಮಗೆಲ್ಲ.
ಜಾಸ್ತಿ ಬೇಯಿಸ್ಬೇಡ ಕಣವ ಸಾರು.
ಇಲ್ಲ, ಕುದಿನೇ ಬಂದಿಲ್ಲ ಇನ್ನ, ಒಂದೇ ಒಂದು ಕುದಿ ಬಂದಿದ ತಕ್ಷಣ ಆಫ್ ಮಾಡ್ತೀವಿ.
ಹಾಂ, ಸಾರು ಚೆನ್ನಾಗದೆ. ಅಲ್ಲ, ಮಟನ್ ಕರೆಕ್ಟಾಗಿ ಬೆಂದದೆ, ಚೆನ್ನಾಗದೆ. ಜಾಸ್ತಿ ಬೇಯಿಸ್ಬೇಡ.
ಸ್ವಲ್ಪ ಎಲ್ಲ ಖಾರ ಕಡಿಮೆ ಅನಿಸ್ತು, ಹಂಗಾಗಿ ಒಂಚೂರು ಖಾರ ಒಂಚೂರು ಉಪ್ಪು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಟಿದ್ದೀವಿ ಅಷ್ಟೇ, ಇನ್ನೇನಿಲ್ಲ.
ಅದೇ ಖಾರ ಕಮ್ಮಿ.
ತಲೆ ಮಾಂಸ ತುಂಬ ಚೆನ್ನಾಗಿ ಮಾಡಿದರು. ಅದೆಲ್ಲ ವೀಡಿಯೋ ನನ್ನ ಮಗಳಿಗೆ ಮಾಡೋಕ್ಕೆ ಹೇಳಿದ್ದೆ, ಸೂಪರಾಗಿತ್ತು ಟೇಸ್ಟು ಮಾತ್ರ, ಚೆನ್ನಾಗಿ ಚೆನ್ನಾಗಿ ಮಾಡ್ತಾರೆ.
ನಮ್ಮ ಅಮ್ಮನ ಕೆಲಸ ಎಷ್ಟು ನೋಡಿ ಎಷ್ಟಿದೆ. ಉಜ್ಜಿ ಬೆಳಗು ತೊಳಿ. ಇದಂತೂ ಹೆವಿ ಫ್ಯಾಟ್ ಇದೆ ಮಟನಲ್ಲಂತೂ. ಅಬ್ಬಾ, ಯಾವ ಲೆವೆಲಿಗೆ ಫ್ಯಾಟ್ ಇತ್ತು ಅಂದರೆ.
ಇಲ್ಲ ತಾಯಿ, ತೊಳಿವಾಗ ನೋಡಿದೆ ಅಷ್ಟು ಕಾಣಲಿಲ್ಲ.
ಅಮ್ಮ.
ಮಟನ್ ಒಳಗೆ ಬಂದ್ಬಿಟ್ಟದೆ.
ಮಟನ್ ಒಳಗೆಲ್ಲ ಬಂದಿರೋದೆಲ್ಲ ಕಿತ್ತಾಕ್ಬೇಕು. ಜಾಸ್ತಿ ಮಟನ್ನಲ್ಲಿರೋ ಫ್ಯಾಟ್ ತಿನ್ನಬಾರ್ದು. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕ್ಯಾರಮ್ ಮಾಡಿ ಎಲ್ಲ ಆಡಿ ಮುಗೀತು. ಅಣ್ಣ ಇನ್ನೂ ಬಂದಿಲ್ಲ, ಯಾವಾಗ ಬರ್ತಾರೋ ಗೊತ್ತಿಲ್ಲ ಅವರು. ನಮ್ಮದು ಮಾತ್ರ ಮುಗೀತೆಲ್ಲ ಕೆಲಸ.
ಫೈನಲಿ ಮನೆ ಕೆಲಸ ಎಲ್ಲನೂ ಕೂಡ ಮುಗೀತು. ಈಗ ಎಲ್ಲರೂ ನಮ್ಮ ನಮ್ಮ ಮನೆಗೆ ಹೊರಡೋ ಟೈಮ್ ಕೂಡ ಬಂತು. ಹಾಗೆ ನಾನು ಹೇಳಿದಾಗೆ ಅಮ್ಮ ಮನೆ ಹತ್ರ ಅಣ್ಣಮ್ಮ ಕೂರಿಸಿದ್ರು ಅಂದ್ರಲ್ಲ, ಅದ್ರದ ಒಂದು ವೈಭವ, ಸಡಗರ ಸಂಭ್ರಮ ಹೇಗಿತ್ತು ಅಂದರೆ, ನಾವೆಲ್ಲ ಜೊತೆಗೆ ಸೇರಿದ್ದಕ್ಕೂ ಈ ಥರ ಒಂದು ಮನೆ ಹತ್ರ ನಡೀತಾ ಇರೋದಕ್ಕೂ ನೋಡೋದೇ ಒಂದು ಖುಷಿ ಅನ್ನೋ ಥರ ಇತ್ತು. ಆದಷ್ಟು ರಾ ಕ್ಲಿಪ್ಪಿಂಗ್ಸ್ನೇ ಹಾಕ್ತಾಯಿದ್ದೀನಿ ನಾನಿಲ್ಲಿ.
ಎಲ್ಲಿ ಪಾರ್ಥ?
ಮಮ್ಮ, ಇನ್ನೊಂದು ಕೋಳಿ ಬಂತು ಹಿಂದೆ. ನೋಡಿಲಿ ಮಮ್ಮ, ಹಿಂದೆ ಇನ್ನೊಂದು ಕೋಳಿ ಬಂತು.
ಓಕೆ ಫ್ರೆಂಡ್ಸ್, ಹೀಗೆ ನಮ್ಮ ಒಂದು 3 ಡೇಸ್ ಸ್ವಲ್ಪ ಸ್ವಲ್ಪ ಏನು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ವಿ, ಅದಷ್ಟನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ವ್ಲಾಗ್ನ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you so much for watching. Bye bye.